Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅವನು ನಿದ್ರಿಸುತ್ತಿರುವಾಗ ಅವನ ಪಕ್ಕೆಯ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿದರು. ಪ್ರಿಯರೇ, ಇಂದಿನ ವಾಚನದಲ್ಲಿ ಒಂಟಿಯಾಗಿರುವ ಮನುಷ್ಯನಿಗೆ ಸರಿಬೀಳುವ ಸಹಕಾರಿ ಮೊದಲ ಮಹಿಳೆ ಅವ್ವಳನ್ನು ಸೃಷ್ಟಿ ಮಾಡಿ ಆತನ ಬದುಕನ್ನು ಸುಂದರ ತೃಪ್ತಿಕರವಾಗಿಸಿರುವುದನ್ನು ನಾವು ಕಾಣ್ತೇವೆ. ವಿವಾಹ ಎಂಬ ಸಂಸ್ಕಾರ ಇಲ್ಲಿ ಸ್ವತಃ ದೇವರೇ ಆಶೀರ್ವದಿಸಿ ಪ್ರತಿಷ್ಠಾಪಿಸಿರುವುದನ್ನು ಮತ್ತು ಪವಿತ್ರೀಕರಿಸುವುದನ್ನು ನಾವು ಕಾಣ್ತೇವೆ. ಪ್ರಿಯರೇ, ಮನುಷ್ಯ ಒಂಟಿಯಾಗಿರುವ ದುಷ್ಪರಿಣಾಮ ದೇವರು ಮನಗಂಡರು ಮತ್ತು ಆತನಿಗೆ ಸರಿಬೀಳುವ ಸಹಕಾರಿ ಜೊತೆಗಾತಿಯಾದ ಸ್ತ್ರೀಯನ್ನು ಕೊಟ್ಟರು. ಇಂದಿನ ವಾಚನದಲ್ಲಿ ಮೂರು ವಿಷಯಗಳನ್ನು ನಾವು ಧ್ಯಾನಿಸಬಹುದು. ಮೊದಲನೇದಾಗಿ, ನಮ್ಮ ವಿವಾಹ ಜೀವಿತ ದೇವರು ಕಟ್ಟದಿದ್ದರೆ, ಒಂದು ವೇಳೆ ನಮಗೆ ಇಷ್ಟ ಬಂದ ಹಾಗೆ ನಮ್ಮ ಕಾಮಾಭಿಲಾಷೆಯನ್ನು ಪೂರೈಸಲು ಅಥವಾ ನಮ್ಮ ಸ್ವಾರ್ಥ ಸಾಧಿಸಲು ನಾವು ಮಾಡುವ ನಿರ್ಧಾರಗಳು ಖಂಡಿತ ನಮ್ಮ ಜೀವನವನ್ನು ನಾಶ ಮಾಡುತ್ತವೆ. ಕುಟುಂಬ ಜೀವಿತವನ್ನು ಶಾಂತಿ ಸಮಾಧಾನವಿಲ್ಲದೆ ಅನೇಕ ಒಡಕುಗಳಿಂದ ತುಂಬಿರುವ ಜೀವಿತವಾಗಿರುತ್ತೆ. ಅದಕ್ಕಾಗಿಯೇ ಮೊದಲನೇದಾಗಿ ದೇವರು ನಮ್ಮ ವಿವಾಹ ಜೀವಿತದ ಮೂಲವಾಗಿರಬೇಕು, ಫೌಂಡೇಶನ್ ಆಗಿರಬೇಕು. ಎರಡನೇದಾಗಿ, ಸ್ತ್ರೀ ಪುರುಷರು ಒಬ್ಬರನ್ನೊಬ್ಬರು ಸ್ವೀಕಾರ ಮಾಡಬೇಕು. ಯಾವ ರೀತಿಯಲ್ಲಿ ಆದಾಮ ಅವ್ವಳನ್ನು ಸ್ವೀಕಾರ ಮಾಡಿದ, ದೇವರು ಸೃಷ್ಟಿ ಮಾಡಿ ಅವನ ಮುಂದೆ ಇಟ್ಟಾಗ ಆತ ನುಡಿದ ನುಡಿಗಳು, ನನ್ನ ಎಲುಬಿನ ಎಲುಬು, ನನ್ನ ಒಡಲಿನ ಒಡಲು ಎಂಬಂತೆ. ಪ್ರಿಯರೇ, ಮೂರನೇದಾಗಿ ಇಲ್ಲಿ ಸ್ತ್ರೀ ಪುರುಷರು ವಿವಾಹ ಜೀವಿತದಲ್ಲಿ ಮೂರನೆಯವರಿಗೆ ಇಲ್ಲಿ ಆಸ್ಪದ ಕೊಡಬಾರದು. ತಂದೆ ತಾಯಿಗಳನ್ನು ಅವರು ಬಿಟ್ಟು ಬರಬೇಕು. ಯಾರೇ ಯಾರೇ ಆಗಿರಲಿ, ಎಷ್ಟೇ ನಮಗೆ ಇಷ್ಟ ಇದ್ದವರು ಇರ್ಬೋದು, ಆದರೆ ಮೂರನೇ ವ್ಯಕ್ತಿಗೆ ಅಲ್ಲಿ ಅವಕಾಶ ಇರಬಾರ್ದು ಎಂಬುದಾಗಿ ಇಲ್ಲಿ ತಿಳಿಸುತ್ತಾರೆ. ಇಂದಿನ ಶುಭ ಸಂದೇಶದಲ್ಲಿ ಒಬ್ಬ ಊರಿನ ಅನ್ಯ ಸ್ತ್ರೀ ತನ್ನ ಕುಟುಂಬ ಜೀವಿತದಲ್ಲಿ ತನ್ನ ಮಗಳಿಗೆ ದೆವ್ವ ಹಿಡಿದಿದ್ದ ಸಂದರ್ಭದಲ್ಲಿ ಯೇಸು ಪ್ರಭುವಿಗೆ ತನ್ನ ಜೀವಿತವನ್ನು ಬಿಟ್ಟುಕೊಟ್ಟಾಗ ಅವಳ ಅನನ್ಯ ವಿಶ್ವಾಸ, ಧೈರ್ಯದಿಂದ ಆಕೆ ಆ ವಿಶ್ವಾಸವನ್ನು ಪ್ರಕಟಪಡಿಸಿದಾಗ ಆಕೆಯ ಮಗಳು ದೆವ್ವದಿಂದ ಬಿಡುಗಡೆ ಪಡೆಯುತ್ತಾಳೆ. ಇವತ್ತು ಈ ವಿಶ್ವಾಸ ನಮ್ಮಲ್ಲಿಯೂ ಇದೆಯಾ? ಪ್ರಿಯರೇ, ಮೂಲ ಪಾಪದ ನಿಮಿತ್ತ, ಕರ್ಮ ಪಾಪದ ನಿಮಿತ್ತ ಆಧ್ಯಾತ್ಮಿಕವಾಗಿ ನೀತಿಯ ನಿಲುವಂಗಿಯನ್ನು ಕಳೆದುಕೊಂಡು ಬೆತ್ತಲೆಯಾಗಿರುವ ನಮ್ಮ ಜೀವಿತಗಳನ್ನು ಯೇಸುಸ್ವಾಮಿ ಮತ್ತೆ ಕಟ್ಟಲು, ನಮ್ಮ ಆತ್ಮಕ್ಕೆ ಬೇಕಾದ ಸಂಗಾತಿಯಾದ ಪವಿತ್ರಾತ್ಮರನ್ನು ಕೊಡಲು ತಂದೆಯಾದ ದೇವರು ಯೇಸು ಕ್ರಿಸ್ತರ ಇಡೀ ದೇಹವನ್ನು ಜೀವಂತವಾಗಿ ಹಿಂಸೆ ಬಾಧೆಗಳಿಗೆ ಗುರಿಪಡಿಸಿದರು. ನಮ್ಮ ಈ ಕುಟುಂಬ ಜೀವಿತವಾದ ಒಂಟಿತನವನ್ನು ನೀಗಿಸಲು.
ಆತನನ್ನು ಅಲ್ಲಿ ನಾವು ನೋಡ್ತೇವೆ, ಆದಾಮನನ್ನು ಗಾಢ ನಿದ್ರೆಗೆ ಒಯ್ದು ಆತನ ಪಕ್ಕೆಲುಬು ತೆಗೆದು ಸ್ತ್ರೀಯನ್ನು ಉಂಟು ಮಾಡಿದರು. ಪ್ರಿಯರೇ, ಇವತ್ತು ಈ ಸತ್ಯಗಳನ್ನು ನಾವು ಗ್ರಹಿಸಿಕೊಳ್ಳೋಣ. ವಿಶ್ವಾಸದಿಂದ ನಮ್ಮ ಆತ್ಮೀಕ ಜೀವಿತವನ್ನು ಕಟ್ಟೋಣ. ಖಂಡಿತ ನಮ್ಮ ಕುಟುಂಬ ಜೀವಿತವೂ ಕೂಡ ಆಶೀರ್ವಾದದ ಜೀವಿತವಾಗುವುದು. ಪವಿತ್ರಾತ್ಮ ಭರಿತರಾಗಿ ಜೀವಿಸಿ ನಾವೆಲ್ಲರೂ ಮಾದರಿಗಳಾಗೋಣ. ಆಮೇನ್. Praise the Lord.